Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇವತ್ತು ನಾನು ವೀಳ್ಯದೆಲೆ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಿಂದೂ ಸಂಪ್ರದಾಯದಲ್ಲಿ ವೀಳ್ಯದೆಲೆಗೆ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಯಾವ ವಿಶೇಷ ಕಾರ್ಯದಲ್ಲಾದ್ರೂ ವೀಳ್ಯದೆಲೆ ಇರಲೇಬೇಕು, ಅದು ಒಂದು ಮಹತ್ವದ ವಿಷಯ. ಅದು ಯಾಕೆ, ಅದು ವಿಶೇಷ ಏನು, ಹಾಗೆ ವೀಳ್ಯದೆಲೆ ಗಿಡನ ಯಾವ ರೀತಿಯಲ್ಲಿ ಮನೆಯಲ್ಲಿ ಬೆಳೆಸಬೇಕು ಅನ್ನೋದನ್ನು ಇವತ್ತು ಡೀಟೇಲಾಗಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ವೀಳ್ಯದೆಲೆಗೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಹಾಗೆಯೇ ವೀಳ್ಯದೆಲೆಯನ್ನು ಲಕ್ಷ್ಮೀ ಕಟಾಕ್ಷ ಎಂದೇ ಹೇಳ್ತಾರೆ. ಲಕ್ಷ್ಮೀ ಸ್ವರೂಪ ಅಂತಾನೆ ಅದನ್ನು ಮನೆಯಲ್ಲಿ ಬೆಳೆಸೋದು. ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ವೀಳ್ಯದೆಲೆಯ ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಹಿಂದೂ ಧರ್ಮದಲ್ಲಿ ಪೂಜೆಗೆ ಬಳಸೋ ಎಲ್ಲ ವಸ್ತುಗಳಿಗೂ ಅದರದ್ದೇ ಆದ ಮಹತ್ವ ಇದೆ. ಅದರಲ್ಲಿ ವೀಳ್ಯದೆಲೆ ಪಾತ್ರ ತುಂಬ ದೊಡ್ಡದು. ವೀಳ್ಯದೆಲೆ ಇದ್ರೇ ತುಂಬ ಸಮಾರಂಭಗಳಲ್ಲಿ ಪೂಜೆಗೆ ಬೇಕೇ ಬೇಕಾಗಿರುತ್ತೆ. ಬರೀ ಪೂಜೆ ಸಮಾರಂಭಕ್ಕೆ ಅಷ್ಟೇ ಅಲ್ಲ ಸ್ನೇಹಿತರೆ, ಮದುವೆಗಳಿಗೆ, ಮುಂಜಿಗಳಿಗೆ, ಹಾಗೆ ಕಳಶ ಸ್ಥಾಪನೆಗೆ ಅಷ್ಟೇ ಯಾಕೆ, ತುಂಬ ಜನ ಊಟದ ನಂತರ ಅಡಿಕೆ ಜೊತೆ ಇದನ್ನು ತಾಂಬೂಲ ರೀತಿಯಲ್ಲಿ ಸೇವಿಸ್ತಾರೆ. ಯಾಕಂದರೆ ಇದರಲ್ಲಿ ಔಷಧಿ ಗುಣ ತುಂಬ ಹೇರಳವಾಗಿರುತ್ತೆ. ನಮಗೆ ಬುದ್ಧಿಶಕ್ತಿನೂ ಜಾಸ್ತಿ ಸಿಗುತ್ತೆ. ಹಾಗೆ ಮನುಷ್ಯನ ದೇಹಕ್ಕೆ ಎಷ್ಟು ರೋಗ ನಿರೋಧಕ ಶಕ್ತಿ ಬೇಕೋ ಅಷ್ಟನ್ನು ವೀಳ್ಯದೆಲೆಯಲ್ಲಿ ಸಿಗುತ್ತೆ ನಿಮಗೆ. ಅದನ್ನು ಊಟದ ನಂತರ ತಾಂಬೂಲ ರೀತಿಯಲ್ಲಿ ಸೇವಿಸೋದು ತುಂಬ ರೂಢಿಯಲ್ಲಿದೆ. ತುಂಬ ಜನ ಎಲೆ ಅಡಿಕೆ ತಿನ್ನೋದನ್ನು ರೂಢಿಯಲ್ಲಿ ಇಟ್ಕೊಂಡಿರ್ತಾರೆ. ಯಾಕಂದರೆ ಅವರಿಗೆ ಊಟದ ನಂತರ ಎಲೆ ಅಡಿಕೆ ತಿಂದಿಲ್ಲ ಅಂದರೆ ಜೀರ್ಣಕ್ರಿಯೆ ಆಗೋದಿಲ್ಲ. ಅವರ ದೇಹ ತಾಂಬೂಲಕ್ಕೆ ಅಷ್ಟು ಹೊಂದ್ಕೊಂಡಿರುತ್ತೆ. ದಿನಕ್ಕೆ ಒಂದು ವೀಳ್ಯದೆಲೆ ತಿನ್ನೋದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಅದನ್ನು ರೂಢಿಯಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಪೂಜೆ ಸಮಾರಂಭಗಳಲ್ಲೂ ವೀಳ್ಯದೆಲೆ, ಲಕ್ಷ್ಮೀ ಕಟಾಕ್ಷ ಇರೋ ವೀಳ್ಯದೆಲೆನ ಬಳಸಲೇಬೇಕು. ಕನ್ನಡದಲ್ಲಿ ವೀಳ್ಯದೆಲೆ ಅಂತಾರೆ, ಹಾಗೆ ಇಂಗ್ಲೀಷಲ್ಲಿ Betel leaf ಅಂತಾರೆ. ಹಾಗೆ ಬೇರೆ ಬೇರೆ ಭಾಷೆಗಳಲ್ಲಿ ಇದಕ್ಕೆ ಬೇರೆ ಬೇರೆ ಹೆಸರನ್ನೇ ಇಟ್ಟು ಕರೀತಾರೆ. ಆದರೆ ಎಲ್ಲರೂ ಇದನ್ನು ಪೂಜೆಗೇ ಉಪಯೋಗಿಸೋದು, ಹಾಗೆ ತಾಂಬೂಲಕ್ಕೆ ಉಪಯೋಗಿಸ್ತಾರೆ. ತುಂಬ ಶ್ರೇಷ್ಠವಾಗಿರೋ ಈ ವೀಳ್ಯದೆಲೆಯನ್ನು ನೇರವಾಗಿ ಇಟ್ಕೊಂಡು ನೋಡೋದಾದ್ರೆ ನೀವು ವೀಳ್ಯದೆಲೆ ಮೇಲ್ಭಾಗದಲ್ಲಿ ಅಂದರೆ ತುದಿಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾರೆ, ಮಧ್ಯಭಾಗದಲ್ಲಿ ಸರಸ್ವತಿ ದೇವಿ ನೆಲೆಸಿದ್ದಾರೆ, ಹಾಗೆ ಬಲಭಾಗದಲ್ಲಿ ಬ್ರಹ್ಮದೇವರು, ಎಡಭಾಗದಲ್ಲಿ ಪಾರ್ವತಿ ದೇವಿ ನೆಲೆಸಿರೋದು, ಮುಂಭಾಗದಲ್ಲಿ ಮಹಾವಿಷ್ಣು ನೆಲೆಸಿರೋದು, ಹಾಗೆ ಎಲೆಯ ಹಿಂಭಾಗದಲ್ಲಿ ಚಂದ್ರದೇವರು ನೆಲೆಸಿದ್ದಾರೆ. ವೀಳ್ಯದೆಲೆಯ ಪ್ರತಿಯೊಂದು ಭಾಗದಲ್ಲಿಯೂ ದೇವರು ನೆಲೆಸಿದ್ದಾರೆ. ಹಾಗೆ ಎಲೆಯ ತೊಟ್ಟೇನಿರುತ್ತಲ್ಲ, ತೊಟ್ಟಿನಲ್ಲಿ ದಾರಿದ್ರ್ಯ ಲಕ್ಷ್ಮಿ ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೇನೆ ವೀಳ್ಯದೆಲೆ ತಿನ್ನುವಾಗ ಅದರ ತೊಟ್ಟನ್ನ ಮುರಿದು ಬಿಸಾಕ್ಬಿಟ್ಟು. ಈ ವಿಷಯ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರಲ್ಲ. ಹಳೇ ಅಜ್ಜಂದಿರು ಅಥವಾ ಅಜ್ಜಿದಿರು ವೀಳ್ಯದೆಲೆ ತಿನ್ನುವಾಗ ಅದನ್ನು ಹೇಳ್ಬಿಟ್ಟೇ ತಿನ್ನಿಸ್ತಾರೆ. ಯಾಕಂದರೆ ತೊಟ್ಟಿನ ಭಾಗ ಮಕ್ಕಳು ತಿನ್ನಬಾರ್ದು ಅಂತಾನೆ ಅವರು ಈ ವಿಷಯನ ಹೇಳೋದು. ಹಾಗಾಗಿ ನಾನು ತಿಳ್ಕೊಂಡಿರೋದು. ಅದಕ್ಕೇ ವೀಳ್ಯದೆಲೆನ, ಲಕ್ಷ್ಮೀ ಕಟಾಕ್ಷ ಇರೋ ವೀಳ್ಯದೆಲೆನ ಮನೆ ಬಾಗಿಲಲ್ಲಿ ಬೆಳೆಸಬೇಕು ಅಂತ ಹೇಳ್ತಾರೆ. ಹಾಗೆ ಪೂಜೆ ಸಮಾರಂಭಗಳಲ್ಲಿಯೂ ಈ ಎಲೆಯನ್ನು ಬಳಸೋದು ಇದೇ ಒಂದು ಕಾರಣಕ್ಕೆ. ಯಾಕಂದರೆ ವೀಳ್ಯದೆಲೆಯಲ್ಲಿ ಎಲ್ಲ ದೇವಾನು ದೇವತೆಗಳು ನೆಲೆಸಿದ್ದಾರೆ ಅನ್ನೋದೇ ನಮ್ಮ ನಂಬಿಕೆ. ಇವತ್ತು ಈ ವೀಳ್ಯದೆಲೆ ಗಿಡನ ಯಾವ ರೀತಿಯಲ್ಲಿ ಬೆಳೆಸಬೇಕು ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ತುಂಬ ಜನ ಈ ಗಿಡನ ಬೆಳೆಸೋದಕ್ಕೆ ತುಂಬ ಕಷ್ಟಪಡ್ತಾರೆ. ಹೆಂಗೆ ನೆಟ್ಟಿದ್ರೂ ಗಿಡ ಬೆಳೆಯೋದಿಲ್ಲ ಅನ್ನೋರಿಗೆ ಇವತ್ತು ನಾನು ಈ ಹೇಳೋ ವಿಧಾನನ ಪಾಲಿಸಿ ನೋಡಿ, ಗಿಡ ಚೆನ್ನಾಗಿ ತುಂಬ ಅಗಲವಾದ ಎಲೆಗಳಿಂದ ಗಿಡ ಬೆಳೆಯುತ್ತೆ. ವೀಳ್ಯದೆಲೆ ಗಿಡದಲ್ಲಿ ತುಂಬ ವಿಧಗಳಿದೆ ಸ್ನೇಹಿತರೆ. ಅಂದರೆ ಎಲೆಗಳಲ್ಲಿ ತುಂಬ ವೆರೈಟಿ ಇದೆ. ಒಂದೊಂದು ಎಲೆ ದೊಡ್ಡದಾಗಿರುತ್ತೆ, ತುಂಬ ಚಿಕ್ಕದಾಗಿರೋ ಎಲೆಗಳು ಇರುತ್ತೆ, ಹಾಗೆ ತುಂಬ ಹಚ್ಚ ಹಸಿರಾಗಿರೋ ಎಲೆಗಳು, ತಿಳಿ ಹಸಿರಾಗಿರೋ ಎಲೆಗಳು ಇರುತ್ತೆ. ಎಲೆನೂ ಕೂಡ ತುಂಬ ದೊಡ್ಡದಾಗಿರೋ ಎಲೆ ಇರುತ್ತೆ, ಚಿಕ್ಕ ಚಿಕ್ಕದಾಗಿರೋ ಎಲೆಗಳಿರುತ್ತೆ. ನಿಮಗೆ ಯಾವುದು ಇಷ್ಟ ಅಂತ ಅದನ್ನು ನರ್ಸರಿ ಅಥವಾ ಯಾರ್ದಾದ್ರು ಮನೆಯಿಂದ ಅದನ್ನು ಖರೀದಿ ಮಾಡಿ ತೊಗೊಂಬನ್ನಿ. ಆದರೆ ಚೆನ್ನಾಗಿರೋ ಗಿಡನ ನೋಡಿ ತೊಗೊಂಬನ್ನಿ. ಗಿಡನ ತಂದಿದ್ದಾದಮೇಲೆ ತಕ್ಷಣಕ್ಕೆ ನೀವು ಯಾವುದೇ ಥರ ಪಾಟಿಗೆ ಅಥವಾ ನೆಲಕ್ಕೆ ಇದನ್ನು ಶಿಫ್ಟ್ ಮಾಡಬೇಡಿ. ಒಂದು 15 ದಿನ ಹಾಗೇ ಬಿಟ್ಬಿಡಿ. ಯಾಕಂದರೆ ಮನುಷ್ಯನ ಥರ ಗಿಡಗಳು ವಾತಾವರಣಕ್ಕೆ ಅಥವಾ ಬಿಸಿಲಿಗೆ, ನೀರಿಗೆ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ, ಅಂದರೆ ಸಮಯ ತೊಗೊಳುತ್ತೆ. ಅದನ್ನು ಒಂದು 15 ದಿನ ಹಾಗೆ ಬಿಟ್ಟರೆ ನೀವು ಗಿಡಗಳನ್ನು ಚೆನ್ನಾಗಿ ಬೆಳೆಸ್ಬೋದು. ಒಂದು 15 ದಿನ ಆದಮೇಲೆ ನೀವು ಯಾವುದಾದ್ರೂ ಪಾಟ್ಗೋ, ಅಗಲವಾಗಿರೋ ಪಾಟು ಅಥವಾ ನೆಲದ ಮೇಲೇ ಇದನ್ನು ಬೆಳೆಸ್ಬೋದು. ಆದರೆ ಒಳ್ಳೆ ಫಲವತ್ತಾದ ಮಣ್ಣನ್ನು ಆಯ್ಕೆ ಮಾಡ್ಕೊಳ್ಳಿ. ಮಣ್ಣು ತುಂಬ ಮುಖ್ಯವಾಗುತ್ತೆ. ಒಳ್ಳೆ ಫಲವತ್ತಾದ ಮಣ್ಣಿನಲ್ಲಿ ಈ ಗಿಡನ ನೆಟ್ಕೊಳ್ಳಿ, ತುಂಬ ಒಳ್ಳೆಯದು. ಹಾಗೆ ದಿನ ಅದಕ್ಕೆ ನೀರನ್ನ ಹಾಕ್ಕೊಳ್ಳಿ. ನೀರು ಹಾಕುವಾಗ ಬರೀ ಬುಡಕ್ಕಷ್ಟೇ ಅಲ್ಲ, ಎಲೆಗಳಿಗೂ ನೀರು ಹಾಕಬೇಕಾಗುತ್ತೆ. ನೀವು ಪೈಪ್ ಸಹಾಯದಿಂದ ಅಥವಾ ಒಂದು ಮಗ್ಗು ಸಹಾಯದಿಂದನೋ ನೀರನ್ನ ಹಾಕಿದಾಗ ಎಲೆಗಳು ತುಂಬ ಅಗಲವಾಗಿ ಬೆಳೆಯುತ್ತೆ. ಮತ್ತು ಯಾವುದೇ ಥರ ಹುಳಗಳಾದ್ರೂ ಅದರ ಹುಳ ಎಲ್ಲನೂ ಹೋಗ್ಬಿಡುತ್ತೆ, ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ವೀಳ್ಯದೆಲೆಗೆ ಯಾವ ಗೊಬ್ಬರ ಯೂಸ್ ಮಾಡಬೇಕು ಅಂತ ಕೇಳಿದರೆ, ಇದಕ್ಕೆ ಹಸುವಿನ ಗೊಬ್ಬರ ತುಂಬಾ ಒಳ್ಳೆಯದು. ಹಳ್ಳಿ ಕಡೆ ಸಾಮಾನ್ಯವಾಗಿ ಹಸುವಿನ ಗೊಬ್ಬರ ಇದ್ದೇ ಇರುತ್ತೆ. ಸಿಕ್ಕಿಲ್ಲ ಅಂದರೆ ಇವಾಗ ಆನ್ಲೈನಲ್ಲೂ ಎಲ್ಲನೂ ಸಪ್ಲೈ ಮಾಡ್ತಾ ಇದ್ದಾರೆ. ನೀವು ನೋಡಿ ಸರ್ಚ್ ಮಾಡಿ ತರಿಸ್ಕೊಳ್ಳಿ. ಅದೂ ಸಿಕ್ಕಿಲ್ಲ ಅಂದರೆ ನೀವು ರಾಸಾಯನಿಕ ಗೊಬ್ಬರನ ಹಾಕೋಬೋದು. ಸಗಣಿ ಗೊಬ್ಬರ ಆದರೆ ನೀವು ತಿಂಗಳಿಗೊಮ್ಮೆ ಹಾಕಿ, ರಾಸಾಯನಿಕ ಗೊಬ್ಬರ ಆದರೆ ನೀವು 2 ತಿಂಗಳಿಗೊಮ್ಮೆ ಹಾಕಿ. ರಾಸಾಯನಿಕ ಗೊಬ್ಬರನ ನೀವು ನೀರಲ್ಲಿ ಕರಗಿಸ್ಬಿಟ್ಟು ಒಂದು ಮಗ್ಗು ನೀರಿಗೆ ಒಂದು ಸ್ಪೂನ್ ಹಾಕ್ಕೊಂಡು ಕರಗಿಸ್ಬಿಟ್ಟು ಆ ನೀರನ್ನ ಹಾಕ್ಕೊಳ್ಬೇಕಾಗತ್ತೆ. ಅದೇ ಸಗಣಿ ಗೊಬ್ಬರ ಆದರೆ ನೀವು ಡೈರೆಕ್ಟಾಗಿ ಮಣ್ಣಿಗೆ ಹಾಕೋಬೋದು. ಹಾಗೆ ಸಗಣಿ ಗೊಬ್ಬರ ಹಾಕೋದ್ರಿಂದ ವೀಳ್ಯದೆಲೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಎಲೆಗಳು ತುಂಬ ಅಗಲವಾಗಿರುತ್ತೆ, ಹಾಗೆ ರುಚಿನೂ ತುಂಬ ಚೆನ್ನಾಗಿರುತ್ತೆ ಎಲೆದು. ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರಲ್ಲಿ ಡಿಫ್ರೆನ್ಸ್ ಏನಿರುತ್ತೆ ಅಂತ. ಗಿಡಗಳಿಗೆ ದಿನ ನೀರು ಹಾಕೋದನ್ನು ಮರಿಬೇಡಿ. ಹಾಗೆ ಗಿಡದಲ್ಲಿ ಹುಳಗಳಾಗಿರುತ್ತೆ, ಆವಾಗ ನೀವು ನೀರು ಬಿಟ್ಟು ಅದನ್ನು ತೊಳೆದು ತೆಗಿಬೇಕಾಗತ್ತೆ. ಅಥವಾ ಎಲೆಯಲ್ಲಿ ಏನಾದರೂ ಸುಕ್ಕಾಗಿರೋ ಥರ ಹುಳ ರೀತಿಯಲ್ಲಿ ಕಾಣಿಸಿದ್ರೆ ಆ ಎಲೆನ ಕಟ್ ಮಾಡಿ ಬಿಸಾಕ್ಬಿಡಿ. ಯಾವುದೇ ಕಾರಣಕ್ಕೂ ಉಗುರಿನಲ್ಲಿ ಎಲೆನ ಕಟ್ ಮಾಡಬಾರ್ದು, ಯಾವುದಾದ್ರೂ ಕತ್ತರಿ ಸಹಾಯದಿಂದನೇ ಕಟ್ ಮಾಡಬೇಕಾಗತ್ತೆ. ಉಗುರು ಟಚ್ ಮಾಡಿದ್ರೆ ಗಿಡಗಳು ಸಾಯೋ ಚಾನ್ಸಸ್ ಇರುತ್ತೆ, ಅಂದರೆ ಗಿಡಗಳು ಒಣಗೋಗ್ಬಿಡುತ್ತೆ. ವೀಳ್ಯದೆಲೆ ಗಿಡ ಅಂದರೆ ಅದು ಬಳ್ಳಿ ಥರನೇ ಬರುತ್ತೆ, ಯಾವುದೇ ಮರ ಥರ ಬರಲ್ಲ, ಚೆನ್ನಾಗಿ ಬಳ್ಳಿ ಥರನೇ ಬೆಳ್ಕೊಂಡು ಹೋಗುತ್ತೆ. ನೀವು ಪಾಟಲ್ಲೇ ಹಾಕಿದರೆ ಅದಕ್ಕೆ ಒಳ್ಳೆ ಕೋಲು ಅಥವಾ ಕಡ್ಡಿ ಅಂತೀವಲ್ಲ, ಉದ್ದ ಕಡ್ಡಿ ಅಥವಾ ಕೋಲಿನ ಸಹಾಯದಿಂದ ಅದನ್ನು ಮೇಲೆ ಹತ್ತಿಸಿ ಬಿಡಬೇಕಾಗತ್ತೆ. ಅಥವಾ ಕಂಬಿನ ಕಟ್ಬಿಟ್ಟು ಬಿಟ್ಬಿಡಿ, ಇಲ್ಲಾಂದರೆ ಗೋಡೆಗೆ ಏನಾದರೂ ಸಪೋರ್ಟ್ ತೊಗೊಂಡು ಗೋಡೆ ಮೇಲೆ ಹತ್ತಿ ಬಿಡಿ ಅದನ್ನು. ತುಂಬ ಚೆನ್ನಾಗಿ ವೀಳ್ಯದೆಲೆ ಗಿಡ ಬೆಳೆಯುತ್ತೆ. ಈ ರೀತಿಯಲ್ಲಿ ವೀಳ್ಯದೆಲೆ ಗಿಡನ ಬೆಳೆಸಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ.